ನಾಡಿನಾದ್ಯಂತ ಕನ್ನಡ ರಾಜ್ಯೋತ್ಸವ ಆಚರಣೆ. ಇಂದು ಬೆಂಗಳೂರಿನ ಸಪ್ನಾ ಬುಕ್ ಹೌಸ್ನಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು.
ಆಚರಿಸೋದು ಯಾಕೆಂದ್ರೆ ಎಲ್ಲರಿಗಿಂತ ಹೆಚ್ಚು ಅದು ನನಗೆ ಅದರ ಕಷ್ಟ ಗೊತ್ತಿದೆ. ಹತ್ತೊಂಬತ್ ನೂರ ಅರವತ್ತೈದರಲ್ಲಿ ಅಲ್ಲ ಹತ್ತೊಂಬತ್ ನೂರ ಐವತ್ತಾರರಲ್ಲಿ ನಮ್ಮ ಕನ್ನಡ ರಾಜ್ಯ ಆಯಿತು. ಹದಿನಾರು ನೂರ ಹದಿನೈದು ನೂರ ಅರವತ್ತೈದರಲ್ಲಿ ವಿಜಯನಗರ ತಾಳಿಕೋಟೆಯ ಕಾಳಗದಲ್ಲಿ ನಾವು ಸೋತು ಕನ್ನಡ ಕಳ್ಕೊಂಡ್ಬಿಟ್ವಿ. ಅವಾಗೆಲ್ಲ ನಾವು ಕನ್ನಡದ ಭಾಗಗಳಾಯ್ತು. ಅವಾಗ ಹೈದರಾಬಾದ್ ಕರ್ನಾಟಕ, ಬಾಂಬೆ ಕರ್ನಾಟಕ ಎಲ್ಲ ಮುಂದಾಗ್ತಾ ಬಂತು. ಅದನ್ನೆಲ್ಲ ಒಟ್ಟುಗೂಡಿಸಿದ್ದು ನಮ್ಮ ಹದಿನಾ ಹತ್ತೊಂಬತ್ ನೂರ ಐವತ್ತಾರರಲ್ಲಿ. ಇಲ್ಲಾಂದ್ರೆ ಹರಿದು ಹಂಚಿ ಹೋದ ಕನ್ನಡ ಒಂದು ಒಂದು ದೇಶ ಆಗಿ ಉಳಿತಿರ್ಲಿಲ್ಲ. ನಾವು ಮರಾಠಿ ಕನ್ನಡ ಮಾತಾಡ್ತಿದ್ವಿ, ಮತ್ತೊಬ್ರು ತೆಲುಗು ಕನ್ನಡ ಮಾತಾಡ್ತಿದ್ರು, ಕರಾವಳಿಯಿಂದ ತಮಿಳು ಕನ್ನಡ ಮಾತಾಡ್ತಿದ್ರು. ಅವೆಲ್ಲ ಮತ್ತೊಮ್ಮೆ ಹುಟ್ಟಿದ ಕನ್ನಡ ನಾಡು ಮತ್ತೊಮ್ಮೆ ಹುಟ್ಟಿದ ಒಂದು ದಿವಸ ಅಂತ ಬಹಳ ಸಂತೋಷ ಆಗ್ತದೆ. ಅದಕ್ಕೆ ನಾಡಿನ ಈ ಉದಯ ಮತ್ತು ಇವತ್ತಿನ ಈ ಹಬ್ಬಕ್ಕೆ ಶುಭಾಶಯ.
ಮೊದಲು ಮೊದಲಾಗಿ ರಾಜ್ಯೋತ್ಸವ ಶುಭಾಶಯಗಳು, ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಇವತ್ತಿನ ಕಾರ್ಯಕ್ರಮದಲ್ಲಿ ಒಟ್ಟಾರೆ ಏನಂದರೆ ಈ ಪುಸ್ತಕ ಜಾತ್ರೆ ಅಂತ ಇಟ್ಟಿದ್ವಿ. ಪುಸ್ತಕ ಜಾತ್ರೆ ಅಂದರೆ ಅದರಲ್ಲಿ ಭಾಗವಹಿಸೋರೆಲ್ಲ ಲೇಖಕರು, ಸಾಹಿತಿಗಳು, ಸಾಹಿತ್ಯ ವಿದ್ವಾಂಸರು ಬಂದ್ಬಿಟ್ಟು ಇಲ್ಲೆಲ್ಲ ಒಂದು ಜಾತ್ರೆ ಥರ ಅಂದರೆ ನೂರಾರು ಪುಸ್ತಕಗಳು, ನೂರಾರು ಇಲ್ಲ ಸಾವಿರಾರು ಪುಸ್ತಕಗಳು ನಾವು ಪ್ರದರ್ಶನ ಮಾಡಿಬಿಟ್ಟು ಕನ್ನಡ ಪುಸ್ತಕಕ್ಕೆ ಒಂದು ಮಹತ್ವ ಕೊಟ್ಬಿಟ್ಟು ಕನ್ನಡ ಪುಸ್ತಕಕ್ಕೆ ಒಂದು ಕೊಂಡ್ಕೊಂಡ್ಬಿಟ್ಟು ಓದಬೇಕಂತ ಒಂದು ಉತ್ತೇಜಿತವಾಗಿ ನಾವು ಮಾಡಿದ್ವಿ ನಾವು. ಕಾರಣ ಅಂದರೆ ಅವರೆಲ್ಲರೂ ಕನ್ನಡ ಅಭಿಮಾನಿಗಳು, ಕನ್ನಡ ಪುಸ್ತಕ ಓದಬೇಕು, ಕನ್ನಡ ಪುಸ್ತಕ ಎಲ್ಲೋ ಕೊಂಡ್ಕೊಂಡ್ಬಿಟ್ಟು ಓದಬೇಕಂತ ಆ ದೃಷ್ಟಿಯಿಂದ ಅವರು ಬಂದವ್ರೆ. ಯಾಕಂದರೆ ಬರೀ ನಮ್ಮ ಪುಸ್ತಕ ಅವ್ರ ಪುಸ್ತಕ ಅಂತ ಏನಿಲ್ಲ, ಒಟ್ಟಾರೆ ಎಲ್ಲ ಲೇಖಕರ ಪುಸ್ತಕಗಳು ಕನ್ನಡ ಪುಸ್ತಕಗಳು ಓದಬೇಕಂತ ಅದು ಮಹತ್ವದೊಂದು. ಆದರೆ ಅದರಿಂದನೇ ಅವ್ರು ಬಂದ್ಬಿಟ್ಟು ಎಲ್ಲ ಒಂಥರ ಭಾಗವಹಿಸಿದ್ದಾರೆ. ಜೊತೆಗೆ ಬಂದಿದ್ರು, ಹಂಪನ ದಂಪತಿಯವ್ರು ಬಂದಿದ್ರು, ನಾಗತಿಹಳ್ಳಿ ಚಂದ್ರಶೇಖರ್ ಅವ್ರು ಬಂದಿದ್ರು, ಮಲ್ಲೇಪುರ ವೆಂಕಟೇಶು, ಟಿ ಎನ್ ಸೀತಾರಾಮ, ದೊಡ್ಡರಂಗೇಗೌಡರು, ಸಪ್ತಮಿ ಗೌಡರು.
ಇವತ್ತು ಒಟ್ಟು ಯಾರ್ಯಾರು?
ಖ್ಯಾತ ಉದ್ದಿಮೆದಾರ ರಿಯಲ್ ಎಸ್ಟೇಟ್ನ ಡಿ ಎಸ್ ಮ್ಯಾಕ್ಸ್ ಸಂಸ್ಥೆ ವತಿಯಿಂದ ಇಂದು ಕನ್ನಡ ರಾಜ್ಯೋತ್ಸವವನ್ನು ಸರಳ ಹಾಗೂ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಆರೋಗ್ಯ ಮೇಳ ಏರ್ಪಡಿಸಲಾಗಿತ್ತು.
ರಕ್ಷಣಾ ವೇದಿಕೆಯ ಲೋಕೇಶ್ ಗೌಡರವರ ನೇತೃತ್ವದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಯಶಸ್ವಿಯಾಗಿ ಆಚರಿಸಲಾಯಿತು.
ಇವತ್ತು ನಮ್ಮ ಮೈಸೂರಿನಲ್ಲಿ ಎಲ್ಲ ಭಾಗಗಳಲ್ಲೂ ಕೂಡ ಬಹಳ ಉತ್ಸಾಹದಿಂದ, ಅಭಿಮಾನದಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಲಾಗ್ತದೆ.
ಇದೇ ಸಂದರ್ಭದಲ್ಲಿ ಪರ ಸಂಘಟನೆಗಳು, ನಾಯಕರುಗಳು ಉಪಸ್ಥಿತರಿದ್ದರು.
ನಮ್ಮ ಅಗ್ರಹಾರ ಸರ್ಕಲಲ್ಲಿ ಲೋಕೇಶ್ ಗೌಡರು, ಕರ್ನಾಟಕ ರಕ್ಷಣಾ ವೇದಿಕೆ ಅವರ ನೇತೃತ್ವದಲ್ಲಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂಥ ಮಡ್ಡಿಕೆರೆ ಜಯರಾಮ್ ಅವರು ಇರ್ಬೋದು, ಮಡಿಕೆರೆ ಗೋಪಾಲ್ ಅವರು ಇರ್ಬೋದು, ಹಾಗೆ ನಂಜೇಗೌಡ, ಅದನ್ನು ನಾವು ಸೆಲೆಬ್ರೇಟ್ ಮಾಡಬೇಕು ಈ ಸರಿ.
ವಿಶೇಷವಾಗಿ ಸಂಸದರಾದ ಪ್ರತಾಪ್ ಸಿಂಹರವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿತು. ಖ್ಯಾತ ಜನಪ್ರಿಯ ಚಲನಚಿತ್ರ ನಟರಾದ ಪುನೀತ್ ರಾಜ್ಕುಮಾರ್, ದಿವಂಗತ ಪುನೀತ್ ರಾಜ್ ಸ್ಮರಿಸಲಾಯಿತು.
ಹಾಗಾಗಿ ಈ ಸರಿ ದುಃಖದನ್ನ ಬದಿಗಿಟ್ಟು ಅವರ ಜೀವನವನ್ನು ಒಂದು ಉತ್ಸಾಹ ಉತ್ಸವದ ರೂಪದಲ್ಲಿ ನೋಡಬೇಕು ಅನ್ನೋ ಒಂದು ಸಂದೇಶವನ್ನು ಕೊಡುವಂತಹ ಕಾರ್ಯಕ್ರಮ ಇವತ್ತು.